ನಮಸ್ಕಾರ ಎಲ್ಲರಿಗೂ. ಸೊ ಈಗ ನ್ಯೂಸ್ ಆಲ್ರೆಡಿ ನೀವು ನೋಡಿರ್ತೀರ. ಮಂಡ್ಯದಲ್ಲಿ ಒಂದು ಸಣ್ಣ ಮಗುಗೆ ನಾಯಿ ಕಚ್ಚಿದೆ ಅಂತ ಅಂದ್ಬಿಟ್ಟು ಅವ್ರ ಅಪ್ಪ ಅಮ್ಮ ಬೈಕಲ್ಲಿ ಆ ಮಗುನ ಕರ್ಕೊಂಡು ಹೋಗ್ಬೇಕಾದ್ರೆ ಹಾಸ್ಪಿಟ್ಲಿಗೆ ಅಲ್ಲಿ ಹೆಲ್ಮೆಟ್ ಇಲ್ಲ ಅಂತ ಹೇಳ್ಬಿಟ್ಟು ಟ್ರಾಫಿಕ್ ಪೊಲೀಸ್ ಅವ್ರವ್ರನ್ನ ಹಿಡಿದು ಎಳೆದು ಏನೇನೋ ಆಗಿರೋ ಸಿಚುವೇಶನಿಂದ ಪಾಪ ಇವತ್ತು ಆ ಮಗು ಪ್ರಾಣನ ಕಳ್ಕೊಂಡಿದೆ. ಮೈಸೂರಿಂದ ಬೆಂಗಳೂರವರೆಗೂ ಅಥವಾ ಬೆಂಗಳೂರಿಂದ ಮೈಸೂರವರೆಗೂ ಹೋಗೋವರೆಗೂ ಕೂಡ ಜನಗಳಿಗೆ ಆ ದಾರಿನಲ್ಲಿ ನಾನು ಹೋಗ್ತಾ ಇದ್ದೀನಿ ಅನ್ನೋದಕ್ಕಿಂತ ಹೆಚ್ಚಾಗಿ ಅಯ್ಯೋ ಎಲ್ಲರೂ ಪೊಲೀಸ್ ಇದ್ರೆ ಏನಪ್ಪ ಮಾಡೋದು ಅನ್ನೋ ಭಯ ಅಂತ ವಾತಾವರಣನ ತುಂಬ ಚೆನ್ನಾಗೇ ಸೃಷ್ಟಿ ಮಾಡಿಬಿಟ್ಟಿದ್ದಾರೆ. ಇದನ್ನು ನಾನು ಯಾರೋ ಒಬ್ಬರ ಮೇಲೆ ಹೊರೆ ಹಾಕೋಕ್ಕೆ ಹೋಗಲ್ಲ, ನಮ್ಮ ಹೋಲ್ ಸಿಸ್ಟಮ್ನ ಒಂದು ಫೇಲರ್ ಅಂತಲೇ ನಾನು ಹೇಳ್ತೀನಿ. ಈಗ ಮಂಡ್ಯದ ವಿಚಾರಕ್ಕೆ ಬರೋದಾದರೆ ಪಾಪ ಹುಡುಗಿಗೆ ಫಸ್ಟ್ ಆಫ್ ಆಲ್ ನಾಯಿ ಕಚ್ಚಿದೆ, ಅದನ್ನು ತಗೊಂಡೋಗಿ ಹಾಸ್ಪಿಟ್ಲಿಗೆ ಸೇರಿಸ್ಬೇಕು ಅಂತ ಹೋಗ್ತಾ ಇರೋವಂಥ ಅಪ್ಪ ಅಮ್ಮಂಗೆ ಆ್ಯಕ್ಚುಲಿ ಪೊಲೀಸವರೇ ಒಂದು ವ್ಯವಸ್ಥೆ ಮಾಡಿ, ಇಲ್ಲ ಬನ್ನಿ ನಾನು ಕರ್ಕೊಂಡು ಹೋಗ್ತೀನಿ ನಿಮಗೆ ಅಂತ ಹೇಳಬೇಕಿತ್ತೆ ಹೊರತು ಜನರ ಸೇವೆಗೋಸ್ಕರನೇ ಇರೋಂಥ ಒಂದು ಹುದ್ದೆನಲ್ಲಿ ಈ ಥರ ನೀಚವಾದ ಕೆಲಸನ ಮಾಡಿ ಇವತ್ತೊಂದು ಮನೆಯಲ್ಲಿ ಸಾವಾಗ ರೀತಿ ಮಾಡಿರೋದು ನಿಮ್ಗೆ ಎಷ್ಟು ಪುಣ್ಯ ಬರುತ್ತೋ ದೇವ್ರು ನಿಮ್ಮನ್ನೇ ನೋಡ್ಕೊಳ್ಳಿ. ಆದರೆ ನಾನಿವಾಗ ಕೆಲವೊಂದು ವಿಚಾರಗಳನ್ನು ನಿಮಗೆ ಹೇಳಕ್ಕೆ ಹೊರಡ್ತಿದ್ದೀನಿ. ಯಾಕೆ ಅಂತಂದರೆ ಈಗ ಏನು ಈ ಘಟನೆ ಆಯಿತೋ ಈ ಥರ ಇನ್ನು ಮತ್ತೆ ಯಾರಿಗೂ ಆಗಬಾರ್ದು. ಈಗ ಮಂಡ್ಯ ಅಲ್ಲೆಲ್ಲ ನೀವು ನೋಡ್ತಾ ಇದ್ದೀರಾ, ಹಳ್ಳಿ ಜೀವನ, ಪಾಪ ಹಳ್ಳಿ ಜನಗಳು ಬರೋಂಥದ್ದು, ಅಲ್ಲಿ ಇಷ್ಟೊಂದು ಅಸಡ್ಡೆತನದಿಂದ ಮಾಡೋಂಥ ಕೆಲಸಗಳು ಇದೆಯಲ್ಲ, ಅದ್ರ ವಿರುದ್ಧ ನಾವು ಹೋರಾಡಬೇಕು ಅಂತಂದರೆ ನಮಗೆ ಕಾನೂನು ಅರಿವಿರಬೇಕು. ಈಗ ಕೆಲವೊಂದು ವಿಚಾರಗಳನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಪೊಲೀಸವರು ನಮ್ಮನ್ನು ಎಲ್ಲಿ ಹಿಡಿಬೋದು, ಯಾಕೆ ಹಿಡಿಬೋದು, ನಾವು ಅವರನ್ನು ಏನು ಪ್ರಶ್ನೆ ಮಾಡ್ಬೋದು, ಅವರೇನಾದರೂ ಇಲ್ಲಿಗಲ್ ಆಗಿ ಲಂಚ ಏನಾದರೂ ತಗೋತಾ ಇತ್ತು ಅಂತಂದರೆ ಅದ್ರ ವಿರುದ್ಧ ನಾವು ಹೆಂಗೆ ಹೋರಾಡೋದು ಅನ್ನೋ ವಿಚಾರನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮೊನ್ನೆ ನಾನು ಮೈಸೂರಿಂದ ಬೆಂಗಳೂರಿಗೆ ಬರಬೇಕಾದ್ರೆ ಚನ್ನಪಟ್ಟಣದಲ್ಲಿ ಕನಕಪುರ ಸಿಗ್ನಲ್ ಹತ್ರ, ಸಿಗ್ನಲ್ ಚೌಕಿ ಏನಿದೆಯೋ ಅದ್ರ ಹತ್ರನೇ ಪೊಲೀಸವರು ಬರೋಂಥ ಗಾಡಿಗಳ ಡಾಕ್ಯುಮೆಂಟೇಷನ್ಸ್ಗಳನ್ನ ಚೆಕ್ ಮಾಡ್ತಾಯಿದ್ರು. ಲಾ ಪ್ರಕಾರ ಒಂದು ಟ್ರಾಫಿಕ್ ಸಿಗ್ನಲಲ್ಲಿ ಯಾವುದೇ ರೀತಿಯ ಡಾಕ್ಯುಮೆಂಟೇಷನ್ ಚೆಕಿಂಗನ್ನು ಮಾಡೋ ಅವಶ್ಯಕತೆ ಇಲ್ಲ. Section 130 of Motor Vehicle Act ಹೇಳುತ್ತೆ.
ಅಲ್ಲ, ಒಳ್ಳೆ ಟ್ರಾಫಿಕ್ ಸಿಗ್ನಲಲ್ಲಿ ಗಾಡಿ ಹಿಡಿತವ್ರಲ್ಲ, ಹಿಡಿಬೋದಾ ಹಿಂಗೆ? ಆ್ಯಕ್ಚುಲಿ ಸಿಗ್ನಲಲ್ಲಿ ಹಿಡಿಯಂಗಿಲ್ಲ ಗಾಡಿನ, ಆ ಕಡೆ ಈ ಕಡೆ ಹಿಡಿಬೇಕು. ನೋಡಿ, ಈ ಥರ ಸಿಗ್ನಲಲ್ಲಿ ಏನಾದರೂ ಥರ ಚೆಕಿಂಗ್ ಮಾಡ್ತು ಅಂತಂದರೆ ಖಂಡಿತ ನೀವು ಫೈನು ಹಾಕ್ಸೋಕೆ ಒಪ್ಕೊಳ್ಬೇಡಿ.
ಸೊ ಈಗ ನೋಡಿದ್ರಲ್ಲ, ಈ ವಿಡಿಯೋದಿಂದ ನಿಮ್ಗೆ ಏನು ಕ್ಲಿಯರ್ ಆಗುತ್ತೆ ಅಂತಂದರೆ ಅವರು ಅಲ್ಲೇ ಸಿಗ್ನಲ್ ಹತ್ರನೇ ಟ್ರಾಫಿಕ್ದು ವೈಲೇಷನ್ ಫೈನ್ಸ್ಗಳನ್ನ ಕಲೆಕ್ಟ್ ಮಾಡೋಂಥ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಈಗ ಎಕ್ಸಾಂಪಲ್ ನಾನು ನಿಮ್ಗೆ ಹೇಳ್ತೀನಿ, ಯಾಕೆ ಲಾ ನಿಮಗೆ ಟ್ರಾಫಿಕ್ ಸಿಗ್ನಲಲ್ಲಿ ಗಾಡಿನ ಚೆಕ್ ಮಾಡಬೇಡಿ ಅಂತ ಹೇಳ್ತಾರೆ ಅಂತಂದರೆ, ಈಗ ಯಾರೋ ಒಬ್ಬರು ಲೈಸೆನ್ಸ್ ಇಲ್ದೇನೋ ಅಥವಾ ಡಾಕ್ಯುಮೆಂಟೇಷನ್ಸ್ ಇಲ್ದೇನೋ ಬರ್ತಾ ಇರಬೇಕಾದ್ರೆ ಈ ಕಡೆ ಸಡನ್ನಾಗಿ ಪೊಲೀಸನ್ನು ನೋಡಿದಾಗ ಅಯ್ಯೋ ನಾನು ಫೈನ್ ಕಟ್ಟಬೇಕಾಗತ್ತೆ ಅನ್ನೋ ಭಯದಿಂದ ಏನು ಮಾಡ್ತಾರೆ, ಯಾರಿಗೋ ಒಬ್ರಿಗೆ ಗುದ್ದೋದು ಅಥವಾ ಟ್ರಾಫಿಕ್ ಪೊಲೀಸಿಂದ ನಾನು ತಪ್ಪಿಸ್ಕೋಬೇಕು ಅಂತ ಮಾಡೋ ಸಾಹಸದಿಂದ ಮತ್ತೊಬ್ಬರ ಪ್ರಾಣ ಹೋಗುತ್ತೆ. ಇವತ್ತು ಹೆಂಗೆ ಮಂಡ್ಯದಲ್ಲಿ ಆ ಒಂದು ಸಣ್ಣ ಮಗು ಪ್ರಾಣ ಒಬ್ಬ ಟ್ರಾಫಿಕ್ ಪೊಲೀಸ್ ಆಫೀಸರ್ ಗಾಡಿ ಹೋಗ್ತಾ ಇದೆ ಅಂತ ಅಂದ್ಬಿಟ್ಟು ಎಳೆದ್ರಿಂದ ಆಯಿತೋ ಅದೇ ರೀತಿ ಆಗತ್ತೆ ಅನ್ನೋ ಉದ್ದೇಶಕ್ಕೆ ಕಾನೂನು ನಿಮಗೆ ಈ ಥರ ಸಿಗ್ನಲ್ಗಳಲ್ಲಿ ನೀವು ಚೆಕ್ ಮಾಡಬೇಡಿ, ಡಾಕ್ಯುಮೆಂಟೇಷನ್ಸ್ನ ಅಂತ ಹೇಳುತ್ತೆ. ಹಾಗಾದರೆ ಒಬ್ಬ ಪೊಲೀಸ್ ಅಧಿಕಾರಿಗಳಿಗೆ ಯಾವ್ಯಾವಾಗ ಈ ಒಂದು ಡಾಕ್ಯುಮೆಂಟೇಷನ್ಸ್ಗಳನ್ನ ಚೆಕ್ ಮಾಡ್ಬೋದು, ಯಾವಾಗ ಒಬ್ಬ ಟ್ರಾಫಿಕ್ ಪೊಲೀಸ್ ಆಫೀಸರ್ ನಮ್ಮ ಗಾಡಿನ ಹಿಡಿದು ಚೆಕ್ ಮಾಡ್ಬೋದು ಅಂತಂದರೆ, ವಿಸಿಬಲ್ ವೈಲೆನ್ಸ್ ಆಗಿದ್ದಾಗ, ಟ್ರಾಫಿಕ್ ವೈಲೇಷನ್ಸ್ ಏನಾದರೂ ನಮಗೆ ಕಣ್ಣಿಗೆ ನೋಡ್ತಿದ್ದಂಗೆ ಆಗ್ತಾ ಇದೆ ಅಂತಂದಾಗ ಮಾತ್ರ ಅವರು ನಮ್ಮನ್ನು ತಡೆ ಹಿಡಿಬೋದು. ಎಕ್ಸಾಂಪಲ್ ಯಾವ್ದು ಬರುತ್ತೆ ಅಂತಂದರೆ, ಹೆಲ್ಮೆಟ್ ಹಾಕದೇ ಇದ್ದರೆ, ಸೀಟ್ ಬೆಲ್ಟ್ ಹಾಕದೇ ಇದ್ದರೆ, ಅಥವಾ ಗಾಡಿನ ಇಲ್ಲೀಗಲ್ ಮಾಡಿಫಿಕೇಷನ್ಸ್ ಏನಾದರೂ ಮಾಡಿಸ್ಕೊಂಡು ಪಬ್ಲಿಕ್ಕಿಗೆ ತೊಂದರೆ ಕೊಡ್ತಾ ಇತ್ತು ಅಂತಂದರೆ, ಆವಾಗ ಅವರು ಡೈರೆಕ್ಟಾಗಿ ಬಂದು ನಮ್ಮನ್ನು ಸ್ಟಾಪ್ ಮಾಡಿ ನಮ್ಮ ಗಾಡಿ ಡಾಕ್ಯುಮೆಂಟ್ಸು ಮತ್ತು ನಮ್ಮ ಡ್ರೈವಿಂಗ್ ಲೈಸೆನ್ಸನ್ನು ಕೇಳ್ಬೋದಾಗಿರುತ್ತೆ. ಎರಡನೇದು ಸ್ಪೆಷಲ್ ಡ್ರೈವ್. ಈ ಸ್ಪೆಷಲ್ ಡ್ರೈವ್ ಅಂತಂದರೆ ಆ ಒಂದು ಪ್ರಾಂತ್ಯದಲ್ಲಿ ಜಾಸ್ತಿ ಟ್ರಾಫಿಕ್ ವೈಲೇಷನ್ಸ್ಗಳು ಆಗ್ತಾ ಇದೆ, ಕಂಟ್ರೋಲ್ ಮಾಡೋಕ್ಕಾಗ್ತಾ ಇಲ್ಲ, ಜನ ತುಂಬ ಹೆಲ್ಮೆಟ್ ಇಲ್ಲದೇನೋ ಅಥವಾ ಯಾವುದಾದ್ರೂ ಒಂದು ಟ್ರಾಫಿಕ್ ವೈಲೇಷನ್ಸ್ಗಳನ್ನ ಕಂಟಿನ್ಯೂ ಆಗಿ ಮಾಡ್ತಾನೇ ಇದ್ದಾರೆ ಅಂತಂದಾಗ ಜನಗಳನ್ನ ಅವೇರ್ನೆಸ್ ಮಾಡ್ಸೋಕ್ಕೋಸ್ಕರ ಈ ಥರ ಕಾನೂನಿದೆ, ನೀವು ಇದನ್ನು ಪಾಲಿಸಲಿಲ್ಲ ಅಂತಂದರೆ ನಿಮಗೆ ಫೈನ್ ಬೀಳುತ್ತೆ ಅಂತ ತಿಳಿಸೋದಕ್ಕೋಸ್ಕರ ಅಲ್ಲಲ್ಲಿ ಒಂದೊಂದು ಪಾಯಿಂಟ್ಗಳಲ್ಲಿ ಚೆಕ್ ಪಾಯಿಂಟ್ಗಳ ಥರ ಮಾಡಿಕೊಂಡು ಪೊಲೀಸವರು ಟ್ರಾಫಿಕ್ ಫೈನ್ಸನ್ನು ಕಲೆಕ್ಟ್ ಮಾಡ್ಬೋದು. ಬಿಟ್ಟರೆ ಸುಖ ಸುಮ್ಮನೆ ಪ್ರತಿ ಸಲನೂ ನಾನೊಂದು ಜಾಗದಲ್ಲಿ ಬಂದು ನಿಂತ್ಕೊಂತೀನಿ, ನೀನು ಇದಾಕಿಲ್ಲ, ನೀನು ಅದು ಮಾಡಿಲ್ಲ ಅಂತಂದ್ಬಿಟ್ಟು ತಡೆಯೋಂಥ ಅಧಿಕಾರ ಅವ್ರಿಗೆ ಇಲ್ಲ. ಮೂರನೇದು ಯಾವುದು ಅಂತಂದರೆ suspected drink and drive. If in case ಒಬ್ಬ ಯಾವನಾದರೂ ಕುಡಿದ್ಬಿಟ್ಟು ಹೋಗ್ತಾ ಇದ್ದಾನೆ ಅಂತ ನಮಗೆ ಗೊತ್ತಾದರೆ, ಅಂದರೆ ಟ್ರಾಫಿಕ್ ಅವ್ರಿಗೆ ಗೊತ್ತಾದರೆ, ಅಥವಾ ಎಲ್ಲ ಗಾಡಿಗಳನ್ನು ಡ್ರಿಂಕ್ ಆ್ಯಂಡ್ ಡ್ರೈವ್ಗೋಸ್ಕರ ತಡೆ ಹಿಡಿದು ಅವ್ರನ್ನ ಚೆಕ್ ಮಾಡ್ಬೋದು. ಅದುವೇ ಪೊಲೈಟ್ ವೇನಲ್ಲಿ ನೀವು ಕುಡ್ದಿದ್ದೀರಾ ಇಲ್ವಾ ಅಂತ ರೆಸ್ಪೆಕ್ಟ್ ಕೊಟ್ಟು ಮಾತಾಡಿಸ್ಬೇಕೇ ಹೊರತು ಏಕವಚನದಲ್ಲಿ ಅವ್ರು ನಮ್ಮನ್ನು ಮಾತಾಡಿಸೋ ಹಾಗಿಲ್ಲ. ನಾಲ್ಕನೇ ವಿಚಾರ ಏನು ಅಂತಂದರೆ, ಸಿಗ್ನಲ್ ಏನಾದರೂ ಜಂಪ್ ಆದರೆ ಯಾವುದಾದ್ರೂ ಒಂದು ಗಾಡಿ ಈ ಟೈಮಲ್ಲಿ ಬೇಕಾದರೆ ಅವ್ರು ಬಂದು ಸಿಗ್ನಲ್ ಜಂಪ್ ಮಾಡಿ ಮುಂದೆ ಹೋಗಿರೋ ಗಾಡಿನ ನಿನ್ನ ಡಾಕ್ಯುಮೆಂಟ್ ಕೊಡಪ್ಪ ಅಂತ ಕೇಳಬಹುದು. ಮೂರನೇದು, ಸೀರಿಯಸ್ ಆಗಿ ಏನಾದರೂ ಅಫೆನ್ಸ್ಗಳು ಮಾಡಿದರೆ, ಯಾರಿಗಾರು ಹಿಟ್ ಆ್ಯಂಡ್ ರನ್ ಮಾಡ್ಕೊಂಡು ಹೊರಟೋದ್ರೆ, ಅಥವಾ ಅಲ್ಲೆಲ್ಲೋ ಏನೋ ಒಂದು ಹೆಚ್ಚು ಕಡಿಮೆ ಮಾಡ್ಬಿಟ್ಟು ಬಂತಿತ್ತು ಅಂತಂದರೆ ಆ ಗಾಡಿಗಳನ್ನ ಅವರು ಡಾಕ್ಯುಮೆಂಟೇಷನ್ಸ್ನ ಕೇಳ್ಬೋದು. ಆರನೇದು ಸೆಕ್ಯೂರಿಟಿ ಇಶ್ಯೂಸು. ದೇಶದ ವಿಚಾರದಲ್ಲಿ ಅಥವಾ ಯಾವುದೋ ಒಂದು ರಾಜ್ಯದ ವಿಚಾರದಲ್ಲಿ ಸೆಕ್ಯೂರಿಟಿ ಪ್ರಾಬ್ಲಮ್ ಆಗ್ತಾ ಇದೆ, ಅಥವಾ ಈ ಗಾಡಿನಲ್ಲಿ ನಮಗೆ ಸಸ್ಪೆಕ್ಟ್ ಇದೆ, ಈ ಗಾಡೀಲಿ ಏನೋ ಒಂದು ತೊಂದರೆ ಇದೆ ಅಂತಂದಾಗ, ಅಥವಾ ಚುನಾವಣಾ ಎಲೆಕ್ಷನ್ ಟೈಮ್ಗಳಲ್ಲಿ ಗಾಡಿಗಳನ್ನ ಚೆಕ್ ಮಾಡ್ಬೋದೇ ವಿನಃ ಸುಖ ಸುಮ್ಮನೆ ಮಾಡೋಂಗಿಲ್ಲ. ಅಥವಾ ಅದರ್ ಸಿಚುವೇಶನ್ಸ್ ಅಂತಂದ್ರೆ ಏನು, ಈ ಲೋಡ್ ಗಾಡಿ ಆಗಿರ್ಬೋದು ಅಥವಾ ಕಮರ್ಷಿಯಲ್ಸ್ ವೆಹಿಕಲ್ಗಳಾಗಿರ್ಬೋದು, ಒಂದು ಲೋಡ್ ಹಾಕೊಂಡು ಹೋಗಿರ್ಬೇಕಾದ್ರೆ ಅಥವಾ ಒಂದು ಡ್ರಿಂಕ್ಸನ್ನು ಸಾಗಿಸ್ತಾ ಇರಬೇಕಾದ್ರೆ ಅಥವಾ ಇಲ್ಲೀಗಲ್ ಆ್ಯಕ್ಟಿವಿಟೀಸ್ ಮಾಡ್ತಾ ಇರ್ತಕ್ಕಂಥ ಗಾಡಿಗಳ ಮೇಲೆ, ಇದಿಷ್ಟು ಕೇಸ್ಗಳಲ್ಲಿ ಮಾತ್ರ ಒಬ್ಬರು ಟ್ರಾಫಿಕ್ ಪೊಲೀಸ್ ಆಫೀಸರ್ಗೆ ನಮ್ಮ ಗಾಡಿಗಳನ್ನ ಸ್ಟಾಪ್ ಮಾಡಿ ಡಾಕ್ಯುಮೆಂಟೇಷನ್ಸ್ನ ಕೇಳುವಂಥ ಅಧಿಕಾರ ಇರುತ್ತೆ, ಬಿಟ್ಟರೆ ಇನ್ನು ಬೇರೆ ಯಾವ ಕೇಸ್ಗಳಲ್ಲೂ ಇರಲ್ಲ.
ಹಾಗಾದರೆ ನಾವು ಕೆಲವೊಂದು ವಿಚಾರಗಳನ್ನ ತಲೆಯಲ್ಲಿ ಇಟ್ಕೋಬೇಕು. If in case ನಾಳೆ ದಿನ ನಮ್ಮನ್ನು ಯಾರು ಒಬ್ಬರು ಟ್ರಾಫಿಕ್ ಪೊಲೀಸ್ ಬಂದ್ಬಿಟ್ಟು ಏನು ಇದು ಮಾಡ್ತಾ ಇದ್ದೀರಾ ಅಂತಂದ್ಬಿಟ್ಟು ನಮ್ಮನ್ನೇನಾದ್ರು ಡಾಕ್ಯುಮೆಂಟೇಷನ್ ಚೆಕ್ ಮಾಡೋಕ್ಕೆ ಬಂತು ಅಂತಂದರೆ, ಫಸ್ಟ್ ಆಫ್ ಆಲ್ ಹೇಳ್ತೀನಿ, ಲಾ ಪ್ರಕಾರ ನಮ್ಮ ಹತ್ರ ಎಲ್ಲ ಡಾಕ್ಯುಮೆಂಟೇಷನ್ಸ್ಗಳು ಇರಬೇಕು. If in case ನಮ್ಮ ಹತ್ರ ಜೆರಾಕ್ಸು ಅಥವಾ ಕಾಪಿಗಳಿಲ್ಲ ಅಂತಂದರೆ ಡಿಜಿಲಾಕರ್ ಆ್ಯಪನ್ನು ಕೂಡ ಉಪಯೋಗಿಸ್ಕೊಂಡು ಅವ್ರಿಗೆ ತೋರಿಸ್ಬೋದು, ನನ್ನ ಗಾಡಿ ಡಾಕ್ಯುಮೆಂಟ್ಗಳು ಇವಿವು, ಇದನ್ನು ನೀವು ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ಬೋದು. ಡಿಜಿಲಾಕರ್ನ ಕೂಡ ನಾನು ನೋಡಲ್ಲ ಅಂತಂದರೆ ಅವ್ರ ಮೇಲೆ ನಾವು ಕೇಸನ್ನು ಫೈಲ್ ಮಾಡಬಹುದು. ಎರಡನೇದು, ಟ್ರಾಫಿಕ್ ಪೊಲೀಸ್ ಅವ್ರೇನಾದರೂ ನಮ್ಮ ಹತ್ರ ಬಂತು ಅಂತಂದರೆ ಖಂಡಿತ ಹೆದರ್ಕೋಬೇಡಿ, ಫೇಸ್ ಮಾಡಿ, ಆರಾಮಾಗಿ ಮಾತಾಡಿ. ನೀವೆಷ್ಟು ಪೊಲೈಟಾಗಿ ಫ್ರೆಂಡ್ಲಿಯಾಗಿ ಮಾತಾಡ್ತೀರೋ ಅಷ್ಟು ಅವ್ರ ಕಡೆಯಿಂದನೂ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು ಹೆಂಗೆ ಮಾತಾಡ್ತಾರೆ ಅಂತ. ಮೂರನೇದು, ಅವ್ರೇನಾದ್ರು ನಮ್ಮನ್ನು ವಿಚಾರ್ಸೋಕೆ ಬರ್ತಾರಲ್ಲ, ಆವಾಗ ಪೊಲೈಟಾಗಿ ಅವ್ರ ಹತ್ರ ಮಾತಾಡಬೇಕು. ಅದಾದಮೇಲೆ ಅವ್ರ ಕಡೆಯಿಂದ ಏನಾದರೂ ನಮ್ಗೆ ಅದೇ ರೀತಿ ರಿಪ್ಲೈ ಬಂದಿಲ್ಲ ಅಥವಾ ಏಕವಚನದಲ್ಲಿ ಮಾತಾಡೋದು ನೀವು ನೋಡಿರ್ತೀರ, ಪೊಲೀಸರಲ್ಲಿ ಕೆಲವೊಬ್ಬರು ಏಕವಚನದಲ್ಲಿ ಮಾತಾಡ್ಸೋದು, ಹೋಗೋ ಬಾರೋ ಅಂತ ಮಾತಾಡ್ಸೋದು, ಅವೆಲ್ಲ ಮಾತಾಡ್ತು ಅಂತಂದರೆ ನೀವು ಡೈರೆಕ್ಟಾಗಿ ಹೇಳಿ, ಸರ್ ಕರೆಕ್ಟಾಗಿ ಮಾತಾಡಿ, ಇಲ್ಲದೇ ಇರೋದೆಲ್ಲ ಮಾತಾಡಬೇಡಿ, ನಾನು ರೆಸ್ಪೆಕ್ಟ್ ಕೊಡ್ತಾ ಇದ್ದೀನಿ, ನೀವು ನನಗೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡಿ ಅಂತ ಕೇಳೋಂಥ ಅಧಿಕಾರ ನಮ್ಮೆಲ್ರಿಗೂ ಕೂಡ ಇದೆ. ಇನ್ನು ನಾಲ್ಕನೇ ವಿಚಾರ ಏನು ಅಂತಂದರೆ, ನಿಮಗೇನಾದರೂ ಅವರು ಲಂಚ ತಗೋತಾ ಇದ್ದಾರೆ ಅಥವಾ ಸುಮ್ಮ ಸುಮ್ಮನೆ ದುಡ್ಡು ಕೇಳ್ತಾ ಇದ್ದಾರೆ, ಅಲ್ಲಿ ಫೈನ್ ನಾನು ಏನು ಮಾಡೇ ಇಲ್ಲ ವೈಲೇಷನ್ಸು, ಆದರೂ ಕೂಡ ಫೈನ್ ಆಗ್ತಾ ಇದ್ದಾರೆ ಅಂತಂದರೆ ನಾವು SPಗೆ ಅಪೀಲ್ ಹೋಗ್ಬೋದು. ಸೊ ಹೆಂಗಪ್ಪ SPಗೆ ಅಪೀಲ್ ಹೋಗ್ಬೋದು ಅಂತಂದರೆ, ಇವತ್ತಿನ ಸೋಷಿಯಲ್ ಮೀಡಿಯಾ ಕಾಲದಲ್ಲಿ ನೀವು ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಪೋಸ್ಟ್ ಮಾಡಿದ್ರೆ ಆಯಾಯ ಡಿಸ್ಟಿಕ್ನ ಪೊಲೀಸವರು ನಿಮಗೆ ರೆಸ್ಪಾನ್ಸ್ ಮಾಡ್ತಾರೆ SP office ಕಡೆಯಿಂದ, ಅಥವಾ ಇಮೇಲು ಕೂಡ ಮಾಡ್ಬೋದು. For best example, Halsur traffic ಲಿಮಿಟಲ್ಲಿ ಒಂದು ವೈಲೇಷನ್ ಆಗಿರುತ್ತೆ 2020ರಲ್ಲಿ. ASI ಒಬ್ಬರು ಮಹೇಶ್ ಅಂತ ಮತ್ತು ಹೆಡ್ ಕಾನ್ಸ್ಟೇಬಲ್ಲು ಗಂಗಾಧರಪ್ಪ ಅಂತನ್ಬಿಟ್ಟು ದಿನಾಂಕ 10/6/2022ರಲ್ಲಿ ಏನು ಮಾಡ್ತಾರೆ ಅಂತಂದರೆ, ಒಬ್ಬರು ಕೇರಳ ಮೂಲದ ಸಂತೋಷ್ ಕುಮಾರ್ ಅವ್ರ ಗಾಡಿನ ಸ್ಟಾಪ್ ಮಾಡಿ, ನಿಮ್ಮ ಗಾಡಿನಲ್ಲಿ ವಾಶ್ ಬೇಷಿನ್ ಇದೆ, ಇದಕ್ಕೆ 20,000 ಫೈನ್ ಆಗುತ್ತೆ ಅಂತನ್ಬಿಟ್ಟು ಹೆದರಿಸಿ ಅವ್ರ ಹತ್ರ 2,500 ರೂಪಾಯಿ ಲಂಚನ ತಗೊಂಡಿರ್ತಾರೆ. ಈ ಮನುಷ್ಯ ಏನು ಮಾಡ್ತಾರೆ, ವಾಪಸ್ ಮನೆಗೆ ಹೋಗಿ ಬೆಂಗಳೂರು ಸಿಟಿ ಟ್ರಾಫಿಕ್ ಪೊಲೀಸ್ ಅವರಿಗೆ ಮೇಲಲ್ಲಿ ಕಂಪ್ಲೇಂಟನ್ನು ದೂರು ಮಾಡ್ತಾರೆ. ಅವ್ರು ಮಾಡಿರೋ ದೂರಿನ ಎಫೆಕ್ಟು ಹೆಂಗಾಗತ್ತೆ ಅಂತಂದರೆ, ಟ್ರಾಫಿಕ್ ಪೊಲೀಸವರು ಅದನ್ನು ಕ್ಲೀನಾಗಿ ವಿಚಾರಣೆ ಮಾಡಿದ್ಮೇಲೆ, ಹೌದು ಅವ್ರು ಮಾಡಿರೋದು ತಪ್ಪು, ಲಂಚ ತಗೊಂಡಿದ್ದಾರೆ ಅಂತ ಗೊತ್ತಾದ ಮೇಲೆ ಈ ಗಂಗಾಧರಪ್ಪ ಮತ್ತು ಮಹೇಶ್ ಅವರನ್ನು ಅಮಾನತು ಮಾಡ್ತಾರೆ. ಸೊ ಈಗ ಈ ಮಂಡ್ಯ ಕೇಸಲ್ಲೂ ಕೂಡ ಅವ್ರನ್ನ ಅಮಾನತು ಮಾಡಿದ್ದಾರೆ 3 ಜನನ, ಆದರೆ ಪ್ರಯೋಜನ ಇಲ್ಲ. ಯಾಕೆ ಅಂತಂದರೆ ಆಲ್ರೆಡಿ ಪ್ರಾಣ ಹೊರಟೋಯ್ತು. ಮೈಸೂರಿಂದ ಬೆಂಗಳೂರಿಗೆ ಬರ್ತಾ ಇದ್ದಾಗ ಫಸ್ಟು ಹೆದರಿಕೆ ಆಗೋದು ಅದೇನೇ ಹೇಳೋದು, ಪೊಲೀಸವ್ರು ಇರ್ತಾರೆ, ದುಡ್ಡು ಕಿತ್ಕೊಬಿಡ್ತಾರೆ ಅಂತ. ಯಾರಿಂದ ಇದೆಲ್ಲ ಆಗ್ತಾಯಿದೆ? ಇದಾಗ್ತಾ ಇರೋದು ನಮ್ಮ ಸಿಸ್ಟಮ್ ಫೇಲರಿಂದ. ಪೊಲೀಸ್ ಅಂತಂದರೆ ಅವರು ನಮ್ಮ ಜನಸ್ನೇಹಿ ಪೊಲೀಸರು ಅಂತ ಹೆಸರಿದೆ. ಆದರೆ ಇಂಥ ಕರಪ್ಟೆಡ್ ಅಧಿಕಾರಿಗಳಿಂದ ಅಲ್ಲ, ಒಂದು ಮಗುಗೆ ನಾಯಿ ಕಚ್ಚಿದೆ, ಆ ಮಗುನ ಹಾಸ್ಪಿಟ್ಲಿಗೆ ಸೇರಿಸ್ಕೋಬೇಕು ಅಂತ ಬೇಡ್ಕೊಂಡ್ರು ಕೂಡ ಬಿಡದೆ ನೀನು ಸ್ಕೂಟ್ರನ್ನ ಎಳೆದು ಪಾಪ ಮಗುನ ತೀರ್ಕೊಳ್ಳೋ ಲೆವೆಲಿಗೆ ಮಾಡ್ತೀರಾ ಅಂದರೆ, ಇನ್ನು ಯಾವ ಲೆವೆಲಿಗೆ ಮಾನವೀಯತೆ ಮೆರೀತಾ ಇದ್ದೀರಾ ಅಂತ ನೀವೇ ನೋಡ್ಕೋಬೇಕು. ಫೈನ್ ಡೇ ಅಹಂಕಾರದ ಪರಮಾವಧಿ ಅನ್ನೋದು ನಮ್ಮನ್ನು ಯಾವತ್ತೂ ಬಿಡಲ್ಲ. ಆ ಒಂದು ಡ್ರೆಸ್ಸಿಗೆ ಆ ಕಾಕಿ ಅನ್ನೋದಿದೆ ನೋಡಿ, ಅದರದ್ದೊಂದು ಕದರಿದೆ, ಅದು ಯಾವತ್ತೂ ನಮ್ಮನ್ನು ಪ್ರೊಟೆಕ್ಟ್ ಮಾಡುತ್ತೆ ಅನ್ನೋ ಒಂದು ನಂಬಿಕೆಯಲ್ಲಿ ನಮ್ಮ ಜನ ಇರ್ತಾರೆ. ದಯವಿಟ್ಟು ಸಾಮಾನ್ಯ ಜನರ ಮೇಲೆ ಈ ಥರದ ದಬ್ಬಾಳಿಕೆನ ಮಾಡಬೇಡಿ. ಅದೇ ಒಬ್ಬರು VIP ಅಥವಾ VVIP ಬಂತು ಅಂತಂದರೆ ಜಾಗ ಮಾಡಿಕೊಡ್ತೀರಾ, ಹೋಗಿ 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 ಅಂತ ಸೈರನ್ ಬಂತು ಅಂತಂದರೆ. ಅದರಲ್ಲಿ ಅಟ್ಲೀಸ್ಟ್ ಒಂದು 0.001% ಸಾಮಾನ್ಯ ಜನಕ್ಕೆ ಒಂದೇನೋ ಒಂದು ತೊಂದರೆ ಆಗ್ತಿದೆ, ಅದೊಂದು ಪುಟ್ಟ ಮಗು, ಆ ಮಗುಗೊಂದು ಸಣ್ಣ ತೊಂದರೆ ಆಗ್ತಿದೆ ಅಂತಂದರೆ ಅದನ್ನು ಕಳಿಸ್ಕೊಡೋಕ್ಕಾಗಲ್ಲ, ಹೆಲ್ಮೆಟ್ ಇದೆ ಅಂತ ಮಾಡ್ತೀರಾ ಅಂತ ಮಾತಾಡ್ತೀರಾ ಅಂತಂದರೆ ಇದು ಯಾವ ಲೆವೆಲ್ಗೆ ಅಂತ ಗೊತ್ತಿಲ್ಲ. ಇದು ಮಂಡ್ಯದಲ್ಲಿ ನಡೆದಿರ್ತಕ್ಕಂಥ ಮೊದಲನೇ ಘಟನೆ ಅಲ್ಲ, ಇದು ಆಲ್ರೆಡಿ ಎರಡನೇ ಘಟನೆ. ನಾನು ನೋಡ್ದಂಗೆ ರೀಸೆಂಟ್ಲಿ ಒಂದು 6 months back ಕೂಡ ಇದೇ ರೀತಿ ಆಗಿತ್ತು. ಬಟ್ ಮಂಡ್ಯದಲ್ಲಿ ಜನ ಏನಾದರೂ ಇದ್ರ ವಿರುದ್ಧ ದಂಗೆ ಹೇಳಿದ್ರೆ ಇನ್ನೂ ದೊಡ್ಡ ಮಟ್ಟದಲ್ಲಿ ಆಗುತ್ತೆ. ಖಂಡಿತ ಈ ಥರ ಮಾಡೋಕ್ಕೆ ಹೋಗ್ಬೇಡಿ. ಈಗ ಆಲ್ರೆಡಿ ಅವ್ರನ್ನ ಅಮಾನತು ಮಾಡಿದರೆ, ಬಟ್ ಈಗ ಆಗಿರೋ ಇದರಲ್ಲಿ ಆ ಮಗುಗೆ ನ್ಯಾಯ ಕೊಡಿಸೋರು ಯಾರು? ಅವ್ರ ಅಪ್ಪ ಹೇಳಿದ್ರಂತೆ 10 ಲಕ್ಷ ಬೇಕಾದ್ರೆ ನಾನು ನಿಮಗೆ ರಿಟರ್ನ್ ಕೊಡ್ತೀನಿ, ನನ್ನ ಮಗುನ ತಂದು ಕೊಡ್ತೀರಾ ಅಂತ. ಯಾರು ತಂದು ಕೊಡೋಕ್ಕಾಗತ್ತೆ ಅವ್ನ ಪ್ರಾಣನ? ಬಟ್ ನಾನು ಹೇಳೋದೇನು ಅಂತಂದರೆ, ಇಲಾಖೆಯಲ್ಲಿ ಈ ಥರದವ್ರಂಥ ಒಂದು ಕೆಟ್ಟ ಮನಸ್ಥಿತಿ ಇರೋರಿಂದ ಇಡೀ ಇಲಾಖೆಗೆ ಕೆಟ್ಟ ಹೆಸರು ಬರ್ತಾಯಿದೆ. ಅದನ್ನು ತಿದ್ಕೊಳ್ಳೋಂಥ ಪ್ರಯತ್ನ ಮಾಡಿ. ಫಸ್ಟ್ ಆಫ್ ಆಲ್ ನಾನು ಜನಕ್ಕೆ ಹೇಳೋದೇನು ಅಂತಂದರೆ, ಪೊಲೀಸವ್ರಿತ್ತು ಅಂತಂದರೆ ಹೆದರ್ಕೋಬೇಡಿ. ಅವ್ರೇನು ನಮ್ಮನ್ನು ತಗೊಂಡೋಗಿ ಜೈಲಿಗೆ ಕೂರ್ಸ್ಕೊಳ್ಳೋಕ್ಕಾಗಲ್ಲ. ನಾವು ಹಂಗೇನಾದರೂ ವೈಲೇಷನ್ ಮಾಡಿದ್ರು ನೀವು ನೋಟಿಸ್ ಕಳಿಸಿ ಸರ್, ನಾನು ಕೋರ್ಟಲ್ಲಿ ಕಟ್ತೀನಿ ಅಂತ ಹೇಳ್ಬೋದು. ಆ ಅಧಿಕಾರ ನಮಗಿದೆ. ದಯವಿಟ್ಟು ಯಾರೂ ಹೆದರ್ಕೋಬೇಡಿ ಇನ್ನು ಮುಂದೆ. ಅವ್ರು ಬಂತು ಅಂತಂದರೆ ಮಾತಾಡಿ. ಒಳ್ಳೆಯವರು ಸಿಕ್ತು ಅಂತಂದರೆ ಪೊಲೈಟಾಗಿ ಮಾತಾಡ್ತಾರೆ. ಕೆಟ್ಟವ್ರು ಸಿಕ್ಕೇನಾದರೂ ಏಕವಚನದಲ್ಲಿ ಮಾತಾಡ್ತು ಅಂತಂದರೆ ಕರೆಕ್ಟಾಗಿ ಮಾತಾಡಿ, ಇದು ಸರಿಲ್ಲ ಅಂತ ಹೇಳಿ. ಅದ್ರ ಮೀರು ಬಗ್ಲಿಲ್ಲ ಅಂತಂದರೆ SP ಆಫೀಸ್ಗೆ ಹೋಗಿ ಕಂಪ್ಲೇಂಟ್ ಮಾಡಿ. ನನ್ನ ಕೊನೆ ಒಂದು ಇದೇನು ಅಂತಂದರೆ, ಈಗ ಸತ್ತಿರೋ ಪಾಪುಗೆ, ಆ ಪಾಪುವ ಆತ್ಮಕ್ಕೆ ಸದ್ಗತಿ ದೊರಕಲಿ ಅಂತ ಈ ವಿಡಿಯೋನ ಎಂಡ್ ಮಾಡ್ಕೋತಾ ಇದ್ದೀನಿ.